ಸಮಾಜದಲ್ಲಿ ಸೇವಾ ವೃತ್ತಿಗಳು ಎಂದಿಗೂ ಶಾಶ್ವತ. ಆರೋಗ್ಯ ಸೇವೆಯ ದಾದಿಯರ, ನರ್ಸ್ಗಳಲ್ಲಿ ಶುಶ್ರೂಷೆ ರೋಗಿಯ ಪಾಲಿನ ಅಮೃತ ಸಂಜೀವಿನಿ ಎಂದು ಸೌಂದರ್ಯ ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಭರತ್ ಸೌಂದರ್ಯ ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಟಿ. ಬೇಗೂರು ತ್ಯಾಮಗೊಂಡ್ಲು ರಸ್ತೆಯಲ್ಲಿರುವ ಅಂಬಿಕಾ ನರ್ಸಿಂಗ್ ಕಾಲೇಜಿನಲ್ಲಿ 26ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ಕುರಿತು ಒಂದು ಡೀಟೇಲ್ ವರದಿ ಇಲ್ಲಿದೆ. ಹೌದು, ಎಸ್, ಒಂದೆಡೆ ಕಲರ್ಫುಲ್ ನೃತ್ಯಗಳು, ಭವಿಷ್ಯದಲ್ಲಿ ನರ್ಸ್ಗಳಾಗುವವರ ಸಿದ್ಧತೆ, ಮತ್ತೊಂದೆಡೆ ಕೇರಳದ ಹೆಸರಾಂತ ಗಿನ್ನಿಸ್ ದಾಖಲೆ ಕರಾಟೆ ಪಟು ಅಭಿ ಮತ್ತು ತಂಡದಿಂದ ವಿವಿಧ ಕಸರತ್ತು. ಈ ದೃಶ್ಯ ಕಂಡುಬಂದಿದ್ದು ಟಿ. ಬೇಗೂರಿನ ಅಂಬಿಕಾ ನರ್ಸಿಂಗ್ ಕಾಲೇಜಿನ ವಾರ್ಷಿಕೋತ್ಸವದಲ್ಲಿ. ನಂತರ ಭರತ್ ಸೌಂದರ್ಯ ಮಾತನಾಡಿ, ಕೇರಳದ ನಾಗರಿಕರು ಸೇವಾ ವೃತ್ತಿಯಲ್ಲಿ ಹೆಚ್ಚು ತೊಡಗಿಸಿಕೊಂಡಿದ್ದಾರೆ. ಹಲವಾರು ಆಸ್ಪತ್ರೆಗಳಲ್ಲಿ ನರ್ಸ್ಗಳು ಮೃತ ಸಂಜೀವಿನಿಯಾಗಿ ಕೆಲಸ ನಿರ್ವಹಿಸುತ್ತಾರೆ. ನಮ್ಮಲ್ಲಿ ನರ್ಸಿಂಗ್ ಶಿಕ್ಷಣವನ್ನು ಗ್ರಾಮಾಂತರ ಜನತೆಗೆ ವಿಸ್ತರಿಸುವ ನಿಟ್ಟಿನಲ್ಲಿ 26 ವರ್ಷಗಳಿಂದ ಕಾಲೇಜು ಈ ಭಾಗದಲ್ಲಿ ಸೇವೆ ನೀಡುತ್ತಿದೆ. ಕೇರಳದ ಕರಾಟೆಯಲ್ಲಿ ಗಿನ್ನಿಸ್ ದಾಖಲೆ ಮಾಡಿದ ಅಭಿ ಮತ್ತು ತಂಡ ಹಲವಾರು ಪ್ರದರ್ಶನಗಳು, ದೈಹಿಕ ಸಾಮರ್ಥ್ಯ ಮತ್ತು ಸ್ನಾಯುಗಳ ಗಟ್ಟಿಗೊಳಿಸುವಿಕೆಯನ್ನು ತಿಳಿಸುತ್ತಾ ಕರಾಟೆ ಪ್ರದರ್ಶನ, ಸಾಂಸ್ಕೃತಿಕ ಕಾರ್ಯಕ್ರಮ, ರಸಸಂಜೆಯನ್ನು ವಿದ್ಯಾರ್ಥಿಗಳಿಗೆ ನೀಡಿದೆ ಎಂದು ಭರತ್ ಸೌಂದರ್ಯ ಹೇಳಿದ್ದು ಹೀಗೆ.
ಅಂಬಿಕಾ ನರ್ಸಿಂಗ್ ಕಾಲೇಜಿನಲ್ಲಿ ಇವತ್ತು 26ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಮಕ್ಕಳ ಪರ್ಫಾರ್ಮೆನ್ಸ್ ಜೊತೆಗೆ ಮಕ್ಕಳಿಗೆ ಇನ್ಸ್ಪೈರ್ ಆಗಲಿ ಅನ್ನೋ ಕಾರಣಕ್ಕೆ ಯಾರಾದ್ರೊಬ್ಬರು ಸಾಧಕರನ್ನ ಕರ್ಕೊಂಡ್ಬಂದು ಇಲ್ಲಿ ಅವರ ಪರ್ಫಾರ್ಮೆನ್ಸ್ನ ಕೊಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಕೇರಳದಲ್ಲಿ ಕೊಟ್ಟಾಯಂನ
ಅಭಿಷೇಕ್.
ಅಭಿಷೇಕ್ ಅನ್ನೋರು ಅವರು ಗಿನ್ನಿಸ್ ರೆಕಾರ್ಡನ್ನು ಮಾಡಿ ಕೇರಳದಾದ್ಯಂತ ಪ್ರಸಿದ್ಧವಾಗಿದ್ದರು. ಇಲ್ಲಿ ನರ್ಸಿಂಗ್ ಕಾಲೇಜ್ ಆಗಿರೋದ್ರಿಂದ ನರ್ಸಿಂಗ್ ವಿದ್ಯಾರ್ಥಿಗಳು ಜಾಸ್ತಿ ಕೇರಳದಿಂದ ಬಂದಿರೋ ವಿದ್ಯಾರ್ಥಿಗಳಿರೋದ್ರಿಂದ ಅಲ್ಲಿನ ಒಂದು ಪ್ರತಿಭೆಯನ್ನು ಇಲ್ಲಿ ತೋರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದು ಅವರು ಬರೀ ಅವರ ಕೈನಲ್ಲಿ ತೆಂಗಿನಕಾಯನ್ನು ಹೊಡೆಯೋದು, ಫ್ಯಾನ್ನಲ್ಲಿ ಸೌಂಡನ್ನು, ರಿದಮನ್ನು ಮಾಡೋದು, ಮತ್ತು ಎಳನೀರು ಅದನ್ನು ಟೆಂಡರ್ ಕೋಕೋನಟನ್ನು ಹೊಡೆಯೋದಿರ್ಬೋದು ಅಂತ ಅನೇಕ ಏನು ಕಷ್ಟವಾದಂಥ ಒಂದು ಸಾಹಸ ಕಲೆಗಳನ್ನು ಪ್ರದರ್ಶನ ಮಾಡಿ ಮಕ್ಕಳಲ್ಲಿ ಹುಮ್ಮಸ್ಸನ್ನು ಹೆಚ್ಚಿಸಿದ್ದಾರೆ. ಮತ್ತು ಮಕ್ಕಳು ಕೂಡ ವಿದ್ಯಾರ್ಥಿಗಳು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜೊತೆ ಜೊತೆಗೆ ಅವರ ವಿದ್ಯಾಭ್ಯಾಸದಲ್ಲಿ ಅಂಕಗಳನ್ನು, ಒಳ್ಳೊಳ್ಳೆ ತೇರ್ಗಡೆ ಆಗಿರುವಂಥ ಅಂಕಗಳು ಅವರಿಗೆ ಪ್ರಶಸ್ತಿಯನ್ನು ಕೊಡುವಂಥ ಸಮಾರಂಭ ಇತ್ತು. ಎಲ್ಲ ಕಾರ್ಯಕ್ರಮಕ್ಕೂ ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಭಾಗವಹಿಸ್ತಾ ಇದ್ದಾರೆ. 26ನೇ ವರ್ಷದ ವಾರ್ಷಿಕೋತ್ಸವ ತುಂಬ ಚೆನ್ನಾಗಿ ಮೂಡಿಬಂದಿದೆ.
ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಗ್ರಾಮೀಣ ಪ್ರದೇಶದ ನರ್ಸಿಂಗ್ ಮಾಡೋ ಕನಸಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅದೇ ನರ್ಸಿಂಗ್ ಅನ್ನೋದೇ ಒಂದು ವಿಶೇಷವಾದಂಥ ಒಂದು ವೃತ್ತಿ. ಬೇರೆಯವರಿಗೆ ಖುಷಿಯನ್ನು ತಂದುಕೊಟ್ಟು, ಅವ್ರ ಹತ್ರ ಎಷ್ಟು ನೋವಿದ್ರು ಬೇರೆಯವರ ಖುಷಿಯಲ್ಲಿ ಅವ್ರು ಖುಷಿ ಕಾಣುವಂಥ ಒಂದು ಯಾವುದೋ ಒಂದು ವೃತ್ತಿ ಇದೆ, ಅದು ನರ್ಸಿಂಗ್ ವೃತ್ತಿ. ಅಂಥ ವೃತ್ತಿಯನ್ನು ಕಲೀಲಿಕ್ಕೆ ಬೇರೆ ಬೇರೆ ಭಾಗದಿಂದ ಬಂದು ನಮ್ಮ ನೆಲಮಂಗಲದ ಈ ಗ್ರಾಮಾಂತರ ಭಾಗದಲ್ಲಿ ನೆಲೆಸ್ಕೊಂಡು ಇಲ್ಲಿರುವಂಥ ಗ್ರಾಮೀಣ ಭಾಗದ ಯಾರು ಪೇಷಂಟ್ಸ್ಗಳಿರ್ತಾರೆ, ಅವರನ್ನು ಕೂಡ ಚಿಕಿತ್ಸೆ ಮಾಡುವಂಥ ಕೆಲಸವನ್ನು ಇಲ್ಲಿನ ಸರ್ಕಾರಿ, ನಮಗೆ ಸರ್ಕಾರಿ ಆಸ್ಪತ್ರೆ ಕೂಡ ಒಂದು ಅನುವು ಮಾಡಿಕೊಟ್ಟಿದೆ. ಇಲ್ಲಿಯ ಭಾಗದ ಜನರಿಗೆ ಸೇವೆ ಮಾಡುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂಥ ಎಲ್ಲರಿಗೂ ಧನ್ಯವಾದಗಳನ್ನು ಕೊಡ್ತೀನಿ.
ನಂತರ ಪ್ರಾಂಶುಪಾಲರಾದ ಹೇಮರಾಜು ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ನರ್ಸಿಂಗ್ ಶಿಕ್ಷಣ ಕೌಶಲ್ಯಾಧಾರಿತವಾಗಿದೆ. ನಮ್ಮ ಸಂಸ್ಥೆ 26 ವರ್ಷಗಳಿಂದ ನೈತಿಕತೆ ತಳಹದಿ ಮೇಲೆ ನರ್ಸಿಂಗ್ ಶಿಕ್ಷಣ ನೀಡುತ್ತಿದ್ದೇವೆ. ಕೇರಳದ ಕೊಟ್ಟಾಯಂನ ಸಾಧಕರಾದ ಅಭಿ ಮತ್ತು ತಂಡ ತೆಂಗಿನಕಾಯಿ ಹೊಡೆಯುವುದು, ಎಳನೀರು ಛಿದ್ರಗೊಳಿಸುವಿಕೆ ಇನ್ನಿತರ ಕೌಶಲ್ಯಗಳನ್ನು ವಿದ್ಯಾರ್ಥಿಗಳಿಗೆ ಹೆಚ್ಚು ಪರಿಣಾಮಕಾರಿಯಾಗಿದೆ ಎಂದು ಹೇಮರಾಜ್ ಹೇಳಿದ್ದು ಹೀಗೆ.
26ನೇ ಆ್ಯನ್ಯುವಲ್ ಡೇನಲ್ಲಿ ನಮ್ಮ ಸಿಇಒ ಸರು, ನಮ್ಮ ಚೇರ್ಮನ್ ಸರ್ ಎಲ್ಲರೂ ಸೇರ್ಕೊಂಡ್ಬಿಟ್ಟು ವುಮೆನ್ ಎಂಪವರ್ಮೆಂಟ್ ಡೆವಲಪ್ಮೆಂಟ್ ಇಲ್ಲೇನು ಸುತ್ತಮುತ್ತ, ಬೇಗೂರು ಸುತ್ತಮುತ್ತ ರೂರಲ್ ಏರಿಯಾ ಏನಿದೆ, ಹಳ್ಳಿಗಳಲ್ಲಿ ಯಾವುದೇ ಹೆಣ್ಮಕ್ಳು ಪ್ಯಾರಾಮೆಡಿಕಲ್ ಇರ್ಬೋದು, ಜನರಲ್ ನರ್ಸಿಂಗ್ ಇರ್ಬೋದು, ಬಿಎಸ್ಸಿ ನರ್ಸಿಂಗ್ ಯಾರಾದರೂ ಸೇರ್ಬೇಕಾದ್ರಂತೆ ಅವರಿಗೆ ವಿಶೇಷವಾದಂಥ ರಿಯಾಯಿತಿಗಳನ್ನ ಮುಂಚೆಯಿಂದನೂ ಕೊಡ್ತಾ ಇದ್ದಾರೆ ನಮ್ಮ ಸಿಇಒ ಸರ್. ಮತ್ತು ಈಗಲೂ ಬಂದ್ರೂ ಈಗ ಅವರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಇಲ್ಲಿ ಸುತ್ತಮುತ್ತ ಹಳ್ಳಿಯವರು ಸುಮಾರು ಜನ ಅಡ್ಮಿಷನ್ ಆಗಿದ್ದಾರೆ. ಆಮೇಲೆ ಇಲ್ಲಿ ರೂರಲ್ ಏರಿಯಾ ಇರೋದ್ರಿಂದ ಬರ್ತಾರೆ, ಒಂದು ವರ್ಷ, ಆಮೇಲೆ ಡಿಸ್ಕಂಟಿನ್ಯೂ ಆಗ್ತಾರೆ. ಅವ್ರಿಗೆ ಎನ್ಕರೇಜ್ಮೆಂಟ್ ಮಾಡಬೇಕು. ಅವ್ರ ತಂದೆ ತಾಯಿಗಳು, ಅವರ ಫ್ಯಾಮಿಲಿ ಮೆಂಬರ್ಸು ಕಂಟಿನ್ಯೂ ಮಾಡೋದಕ್ಕೆ ಎಜುಕೇಷನ್ ಕೊಡಿಸ್ಬೇಕು. ಅವರಿಗೆ ಫೈನಾನ್ಷಿಯಲಿ ಏನಾರು ತೊಂದರೆ ಆದರೆ ಮಾತಾಡಬೇಕು ಬಂದು. ಅದನ್ನು ನಾವು ಅದು ಯಾವುದೇ ರೀತಿಯಿಂದ ಆದ್ರೂ ನಾವು ಮಕ್ಕಳಿಗೆ ಹೆಲ್ಪ್ ಮಾಡೋದಕ್ಕೆ ಅಥವಾ ಫೈನಾನ್ಷಿಯಲ್ ಮ್ಯಾಟ್ರ್, ದುಡ್ಡಿನ ವಿಚಾರದಲ್ಲಿ ಕಡಿಮೆ ಮಾಡ್ಕೊಡೋದಕ್ಕೆ ನಮ್ಮ ಸಿಇಒ ಕಡೆಯಿಂದನೂ ಅಥವಾ ಚೇರ್ಮನ್ ಸರ್ ಕಡೆಯಿಂದನೂ ಇದಿದೆ. ಮತ್ತು ಕಾಲೇಜಿಂದನೂ ಸ್ಕಾಲರ್ಶಿಪ್ ಇದೆ. ಸ್ಟೂಡೆಂಟ್ಸ್ಗಳು ಯಾರ್ಯಾರು ಚೆನ್ನಾಗಿ ಓದ್ತಾ ಇದ್ದಾರೋ ಅವರಿಗೆ ನಮ್ಮ ಕಾಲೇಜ್ ಕಡೆ ವತಿಯಿಂದನೇ ಸ್ಕಾಲರ್ಶಿಪ್ ಕೊಟ್ಬಿಟ್ಟು ಅವ್ರನ್ನ ಎನ್ಕರೇಜ್ ಮಾಡ್ಕೊಡ್ತಾ ಇದ್ದೀವಿ.
ಸರ್, ಗ್ರಾಮೀಣ ಉತ್ತೇಜನ ಕೊಡ್ತೀರಾ ಸರ್?
ಸೊ ಗ್ರಾಮೀಣ ವಿದ್ಯಾರ್ಥಿಗಳು ಎಲ್ಲ ಈಗ ಒಂದು ಏನಪ್ಪ ಅಂದ್ರೆ ಅವರಿಗೆ ಒಂದು ಮಾಹಿತಿಯ ಕೊರತೆ ಇರುತ್ತೆ ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿ. ಇಲ್ಲಿ ಒಂದು ಸದುಪಯೋಗ ಪಡಿಸ್ಕೊಳೋದಕ್ಕೆ ಎಲ್ಲಿಗೂ ಟ್ರಾವೆಲಿಂಗ್ ಮಾಡೋಂಗಿರಲ್ಲ ಸಿಟಿ ಕಡೆ. ಅವರಿಗೆ ಒಂದು ಈಸಿ ಅಸೆಸಬಲ್ ಇರುತ್ತೆ ಅವರಿಗೆ. ಸೊ ಇದು ಇಲ್ಲಿ ಇರ್ತಕ್ಕಂಥ ಅವಕಾಶನ ಅವರು ಸದುಪಯೋಗ ಪಡಿಸ್ಕೊಂಡು ಅವರು ಒಂದು ವಿದ್ಯಾವಂತರಾಗಲಿ ಅಂತೇಳಿ ನಾನು ಆಶಿಸ್ತೀನಿ ಸರ್.
ತಮ್ಮ ಹೆಸರು, ಡೆಸಿಗ್ನೇಷನ್ ಸರ್?
ಸರ್, ನನ್ನ ಹೆಸರು ಹೇಮರಾಜ್ ಆರ್ ಅಂತ ಹೇಳ್ಬಿಟ್ಟು, Principal, Ambika College of Nursing.
Okay sir, nice. ಇದೇ ವೇಳೆಯಲ್ಲಿ ಸಂಸ್ಥೆಯ ಅಧ್ಯಕ್ಷರಾದಂತಹ, ಮುಖ್ಯಸ್ಥರಾದಂತಹ ರಮೇಶ್ ಸೌಂದರ್ಯ ಮಾಹಿತಿಯನ್ನು ನೀಡಿದರು. ರಮೇಶ್ ಸೌಂದರ್ಯ ಮುಖ್ಯವಾಗಿ ಮಾಹಿತಿ ನೀಡಿ, ಪ್ರತಿಯೊಬ್ಬರಲ್ಲೂ ಪ್ರತಿಭೆ ಇದೆ, ವಿದ್ಯಾರ್ಥಿಗಳು ಪ್ರತಿಭೆಯನ್ನು ವಾರ್ಷಿಕೋತ್ಸವದಂತಹ ವೇದಿಕೆಯಲ್ಲಿ ಪ್ರದರ್ಶಿಸಬೇಕು ಎಂದು ಹೇಳಿದರು.
ಇನ್ನು ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನರ್ಸಿಂಗ್ ಮುಖ್ಯ ವ್ಯವಸ್ಥಾಪಕಿ ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಯ ಕ್ರಿಸ್ಟಿನಾ ತನಜಖಾನ ಮಾತನಾಡಿ, ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಔಷಧಕ್ಕಿಂತ ಪ್ರೀತಿ ವಿಶ್ವಾಸದಿಂದ ಉಪಚರಿಸಿದರೆ ಶೇಕಡ 75ರಷ್ಟು ಗುಣಮುಖವಾಗುತ್ತದೆ. ಶುಶ್ರೂಷಕರಿಗೆ ಧರ್ಮ, ಜಾತಿ, ಬಣ್ಣ, ಬಡವ, ಶ್ರೀಮಂತ ಇಂತಹ ತಾರತಮ್ಯ ಸಲ್ಲದು. ರೋಗಿಯನ್ನ ಕುಟುಂಬದ ಸದಸ್ಯರಂತೆ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನರ್ಸಿಂಗ್ ವಿದ್ಯಾರ್ಥಿಗಳು ಉತ್ತಮ ಶುಶ್ರೂಷಕರಾಗಲು ಅಗತ್ಯದ ಗುಣಗಳನ್ನು ಬೆಳೆಸಿಕೊಳ್ಳಬೇಕು. ವಿದ್ಯಾರ್ಥಿಗಳ ಜೀವನದಲ್ಲಿ ಲಭಿಸುವ ಅವಕಾಶಗಳನ್ನು ಸದ್ಬಳಕೆ ಮಾಡಿಕೊಳ್ಳಿ. ವೃತ್ತಿ ಜೀವನದಲ್ಲಿ ಸೇವಾ ಮನೋಭಾವದಿಂದ ಕಾರ್ಯನಿರ್ವಹಿಸಬೇಕು ಎಂದರು. ಇಂದಿನ ಯುಗದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಆಗುತ್ತಿರುವ ತೀವ್ರಗತಿಯ ತಾಂತ್ರಿಕ ಬದಲಾವಣೆ ಹಾಗೂ ವೈದ್ಯಕೀಯ ಉಪಕರಣ ಬದಲಾವಣೆಗಳನ್ನು ದಿನನಿತ್ಯ ಕೆಲಸಗಳನ್ನು ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಇನ್ನು ಗಿನ್ನಿಸ್ ದಾಖಲೆ ಮಾಡಿರುವ ಅಬೀಶ್ ಪಿ ಡಾಮನಿಕೋ ಅವರಿಂದ ಸಾಹಸ ಪ್ರದರ್ಶನಗಳು ಕಂಡು ಬಂದಿದ್ದಂತಹ ದೃಶ್ಯಾವಳಿಗಳು ಈ ರೀತಿ ಮನೋರೋಚಕವಾಗಿದೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಮುಖ್ಯವಾಗಿ ಕೇರಳ ಮಾದರಿಯ ಸಾಂಸ್ಕೃತಿಕ ನೃತ್ಯಗಳು ಹೆಚ್ಚಿನದಾಗಿ ಕಂಡುಬಂದವು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ 26ನೇ ವಾರ್ಷಿಕೋತ್ಸವದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದಂತಹ ಸೌಂದರ್ಯ ರಮೇಶ್, ಮುಖ್ಯ ಅತಿಥಿಯಾದ ಕ್ರಿಸ್ಟನಾ ತನಜಿಕಾನ, ಕಾರ್ಯದರ್ಶಿ ಭರತ್ ಸೌಂದರ್ಯ, ಯಶವಂತಪುರ ಮಣಿಪಾಲ್ ಆಸ್ಪತ್ರೆಯ ಕ್ಲಿನಿಕಲ್ ಶಿಕ್ಷಣ ತಜ್ಞೆ ಜಿಜಿ ರಾಜನ್, ಅಂಬಿಕಾ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ವಿದ್ಯಾಸಂಸ್ಥೆಯ ಸಿಇಒ ನಿತಿನ್ ಕೆ ಜೋಸ್, ಶೈಕ್ಷಣಿಕ ನಿರ್ದೇಶಕಿ ರೀನಾ ಜೋಸ್, ಪ್ರಾಂಶುಪಾಲರಾದ ಪ್ರೊಫೆಸರ್ ಹೇಮರಾಜು ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲಿದ್ದರು. ಈ ಕಾರ್ಯಕ್ರಮದ ದೃಶ್ಯಾವಳಿಗಳು ಹೀಗಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ತೆಗಿಕು ಶ್ರೀಧರ್ ಜೊತೆ ಕೆಕೆ ರಾಮ್, kadamba kadga news, Begur, Nelamangala.